ಎಸ್, ಎಲ್ರಿಗೂ ಗುಡ್ ಮಾರ್ನಿಂಗ್. ಪ್ರೆಸೆಂಟಾಗಿ ನೋಡಿ ನಾವು ಶ್ರೀಶೈಲ ಬಸ್ ನಿಲ್ದಾಣದಲ್ಲಿ ಯುಗಾದಿ ಸ್ಪೆಷಲ್ ಶ್ರೀಶೈಲ. ಇವಾಗ ಫುಲ್ಲು ಫುಲ್ ಸಿಕ್ಕಾಪಟ್ಟೆ ಜಾಮ್ ಇದೆ ಎಲ್ಲ ಕಡೆ ಒಳಗಡೆ ಹೋದರೆ. ಆಮೇಲೆ ಇಲ್ಲಿ ಯಾವ್ಯಾವ ಬಸ್ಗಳು ಹೋಗ್ತಾವೆ ಅಂತ ಹೇಳ್ಕೇಸಿ ನೋಡೋಣ. ಈ ಪ್ರೆಸೆಂಟಾಗಿ ಟೈಮ್ ಬಂದ್ಬಿಟ್ಟು ಒಂಬತ್ತು ಐವತ್ತು ಆಲ್ಮೋಸ್ಟು. ಇಲ್ಲಿ ಈ ಬಸ್ ಸ್ಟ್ಯಾಂಡಲ್ಲಿ ಪ್ರೆಸೆಂಟಾಗಿ ನಾವು ಏನು ಲಾಗ್ ಮಾಡ್ತಾ ಇದ್ವಲ್ಲ, ಇಲ್ಲಿ ನಮಗೆ ಸಿಗೋದು ಗಾಡಿಗಳೆಲ್ಲ A P S R T C, ಆಮೇಲೆ ಟಿ ಎಸ್ ಅಂದರೆ ತೆಲಂಗಾಣ ಗಾಡಿಗಳು ಮಾತ್ರ ಸಿಗೋದು. ನಮ್ಮ ಕರ್ನಾಟಕ ಬಸ್ಗಳೆಲ್ಲ ಪಾಯಿಂಟು ಬೇರೆ ಕಡೆ ಮಾಡಿದ್ದಾನೆ, ಅಲ್ಲಿದೆ. ಅದು ಆಮೇಲೆ ನಿಮಗೆ ತೋರಿಸ್ತೀನಿ. ಅಲ್ಲೆಲ್ಲ ಎಕ್ಸ್ಟ್ರಾ ಜಾತ್ರಾ ವಿಶೇಷ ಗಾಡಿಗಳು ಅಂತ ತುಂಬ ಗಾಡಿಗಳು ಬಂದಿದ್ದಾವೆ. ಬಟ್ ಇಲ್ಲಿ ಏನಿರೋದು, ಇಲ್ಲಿ ಇರೋ ಗಾಡಿಗಳೆಲ್ಲ A P S R T C ಮತ್ತು ತೆಲಂಗಾಣ ಸಾರಿಗೆ ಗಾಡಿ ಮಾತ್ರ ಇಲ್ಲಿ. ಅರ್ಲಿ ಮಾರ್ನಿಂಗ್ ಯಾವ್ಯಾವ ಗಾಡಿ ಹೋಗ್ತಾವೆ ಅಂತ ಒಂದ್ಸಲ ನೋಡಿಬಿಡೋಣ. ಇಲ್ಲೆಲ್ಲ ಒಳಗಡೆ ಒಂದೊಂದು ಕೆಲವೊಂದು ನಮ್ಮ ಗಾಡಿಗಳನ್ನ ಬಂದಿರ್ತಾವೆ ಇಲ್ಲಿ. ನೋಡೋಣ, ಒಳಗಡೆ ಹೋದರೆ ಸಿಗ್ಬೋದು. ಬಸ್ ಸ್ಟ್ಯಾಂಡ್ ಒಳಗೆ ಎಂಟ್ರಿ ಕೊಡ್ತೇವೆ. ನೋಡಿ ಫ್ರೆಂಡ್ಸ್, ಇದೆಲ್ಲ ಶ್ರೀಶೈಲ ಬಸ್ ಸ್ಟ್ಯಾಂಡ್ ಬಸ್ ನಿಲ್ದಾಣ ನೋಡಿ. ಆಲ್ಮೋಸ್ಟ್ ಕಾಣಿಸ್ತಾ ಇರೋ ಗಾಡಿಗಳೆಲ್ಲ A P S R T C ಗಾಡಿನೇ ಕಾಣಿಸ್ತಾ ಇರೋದು. ನಮ್ಗೆ ಕರ್ನಾಟಕ ಗಾಡಿ ಯಾವ ಕಾಣಿಸ್ತಾ ಇಲ್ಲ. ಅಂದರೆ ನೋಡೋಣ ಒಂದು ಟೈಮು. ಫ್ರೆಂಡ್ಸ್ ನೋಡಿ, ಇಲ್ಲಿ ಮುಂದೆ ಕಾಣಿಸ್ತಾ ಇರೋ ಬಂದ್ಬಿಟ್ಟು ಎಲ್ಲ ಎರಡು ಗಾಡಿ ಬಂದ್ಬಿಟ್ಟು ಸೂಪರ್ ಲಕ್ಸರಿ ಬಸ್ಗಳು ನೋಡಿ. ಒಂದು ಫಸ್ಟ್ ಒಂದು ಗಾಡಿ ಬಂದ್ಬಿಟ್ಟು ವಿಜಯವಾಡ ಶ್ರೀಶೈಲಂ ಗಾಡಿ ಇದು ಬರ್ತಾ ಇದೆ ಗಾಡಿ. ಇದನ್ನು ಗಾಡಿ ಸೂಪರ್ ಲಕ್ಸರಿ ಗಾಡಿ ಇದೆ. ಇದನ್ನು ಶ್ರೀಶೈಲಂ ಅಂತ ಮಾತ್ರ ಬೋರ್ಡ್ ಕಾಣಿಸ್ತದೆ, ಬೇರೆ ಕಾಣಿಸ್ಲೇ ಇಲ್ಲ. ನೋಡಿ, ಇಲ್ಲಿ ಹಿಂದೆ ಬರ್ತಾ ಇರೋದು ಅದು ಸೂಪರ್ ಲಕ್ಸರಿ ಬಸ್. ಅದನ್ನು ಅಲ್ಲಿ ಏನು ಕಾಣಿಸ್ತದಲ್ಲ ಅದನ್ನು ಸೂಪರ್ ಲಕ್ಸರಿ. ಎಲ್ಲ ಮೂರು ಗಾಡಿಗಳು ಇದೆ, ಒಂದು ಎರಡು ಮೂರು, ಮೂರು ಗಾಡಿಗಳು ವಿಜಯವಾಡ ಡಿಪೋದ ಗಾಡಿಗಳು ನೋಡಿ. ಇದು ಬಂದ್ಬಿಟ್ಟು ಪುಟ್ಟಪರ್ತಿ ಶ್ರೀಶೈಲಂ ಗಾಡಿ ನೋಡಿ. ಸೂಪರ್ ಲಕ್ಸರಿ ಗಾಡಿ ಏನಿದೆಯಲ್ಲ, ಪುಟ್ಟಪರ್ತಿ ಶ್ರೀಶೈಲಂ ಗಾಡಿ, ಸೂಪರ್ ಲಕ್ಸರಿ ಗಾಡಿ. ಇಲ್ಲೇನು ಬರ್ತಾ ಇದೆಯಲ್ಲ ವಿಜಯವಾಡ ಸೂಪರ್ ಲಕ್ಸರಿ ಗಾಡಿ ನೋಡಿ. ಎರಡು ಮೂರು ಶ್ರೀಶೈಲ ಅಂದರೆ ಇವೆಲ್ಲ ಸಿಕ್ಕಾಪಟ್ಟೆ ಗಾಡಿಗಳು ಬಿಡ್ತಾನೆ ಈಗ, ಯಾಕಂದರೆ ಜಾತ್ರೆ ವಿಶೇಷ ಅಲ್ವಾ. ಹೆವಿ ಅಂದರೆ ಹೆವಿ ರಶ್ ಇದೆ ನೋಡಿ. ಮುಂದೆ ಫ್ರೆಂಡ್ಸ್ ಇಲ್ಲಿ ಬರ್ತದೆ ಗಾಡಿ ನೋಡಿ. ಇದನ್ನು ಸೆಮಿ ಸೂಪರ್ ಲಕ್ಸರಿ ಗಾಡಿಯನ್ನು, ಇದು ವಿಜಯವಾಡ ಗಾಡಿ ನೋಡಿ. ಇದನ್ನು ಶ್ರೀಶೈಲಂ ವಿಜಯ ವಿಜಯವಾಡ ಆಲ್ಮೋಸ್ಟ್ ಗಾಡಿಗಳು ಇಲ್ಲಿಂದ ವಿಜಯವಾಡನೇ ಜಾಸ್ತಿ ಆಪ್ರೇಟ್ ಆಗ್ತಾರಲ್ಲ ಗಾಡಿ. ಅದು ಸೆಮಿ ಸೂಪರ್ ಲಕ್ಸರಿ ಗಾಡಿಗಳನ್ನೇ, ಮತ್ತೆ ಬೇರೆ ಗಾಡಿಗಳೆಲ್ಲ ವಿಜಯವಾಡ. ನೋಡಿ ಇಲ್ಲೇನು ಮುಂದೆ ಕಾಣಿಸ್ತಾ ಇದೆ ನಿಮಗೆಲ್ಲ ಗಾಡಿಗಳು ಆಲ್ಮೋಸ್ಟ್ ನೋಡಿ ನಾರ್ಮಲ್ ಗಾಡಿನೇ ಕಾಣಿಸ್ತಾ ಇಲ್ಲ. ನಾರ್ಮಲ್ ಗಾಡಿ ಒಂದು ಎರಡು ಗಾಡಿಗಳು ಮಾತ್ರ ಕಾಣಿಸ್ತಾ ಇದೆ. ಮಿಕ್ಕಿದೆಲ್ಲ ಗಾಡಿಗಳು ಸೆಮಿ ಸೂಪರ್ ಲಕ್ಸರಿ ಗಾಡಿನೇ ಕಾಣಿಸ್ತಾ ಇರೋದು ನೋಡಿ. ಇಲ್ಲೆಲ್ಲ ಕಾಣಿಸ್ತಾ ಇರೋ ಗಾಡಿಗಳು ನೋಡಿ. ಇಲ್ಲಿ ಬಂದ್ಬಿಟ್ಟು ಶ್ರೀಶೈಲಂ ಮ್ಯಾರಂಪುರಂ ನೋಡಿ, ಮ್ಯಾರಾಪುರಂ ಶ್ರೀಶೈಲಂ ಬೈಪಾಸ್ ರೈಡರ್ ಕಾಣಿಸ್ತಾ ಇರೋದು ಆಲ್ಮೋಸ್ಟ್ ಗಾಡಿ. ಎರಡು ಗಾಡಿನೂ ವಿಜಯವಾಡ.
ಫ್ರೆಂಡ್ಸ್, ಇಲ್ಲಿ ಹೋಗ್ತಾ ಗಾಡಿ ಬಂದ್ಬಿಟ್ಟು ನೋಡಿ, ಶ್ರೀಶೈಲಂ ಮಾರ್ಯಾಪುರಂ ಗಾಡಿ. ವಯ ಬಂದ್ಬಿಟ್ಟು ಸುನ್ನಿಪೇಟ, ಡೋರ್ನಾಳು, ಅರವೀಡು ನೋಡಿ. ಈಗ ಎಂಟು ಐವತ್ತು ಟೈಮ್, ಈ ಟೈಮಲ್ಲಿ ಹೋಗ್ತಾ ಇರೋದು. ನಾರ್ಮಲ್ ಗಾಡಿ ಇದು ಹೋಗ್ತಾ ಇರೋದು ವರಂಗಲ್, ವರಂಗಲ್ ಟು ಮೇ ಮಾರ್ಯಾಪುರಂ ಅದು. ಬಟ್ ಇವಾಗ ಶ್ರೀಶೈಲ ಸ್ಪೆಷಲ್ ಓಡಿಸಿದ್ದಾನೆ ಗಾಡಿ ಇದನ್ನ. ಶ್ರೀಶೈಲಂ ಮಾರ್ಯಾಪುರಂ ನೋಡಿ ಫ್ರೆಂಡ್ಸ್, ಒಳಗಡೆ ಎಷ್ಟು ಕ್ರೌಡ್ ಇದೆ ಅಂದರೆ ಒಳಗಡೆ ಹೋಗೋಕೆ ಆಗ್ತಾಯಿಲ್ಲ, ಅಷ್ಟೊಂದು ಫುಲ್ಲು ರಶ್ ಇದೆ. ನಿಮ್ಗೆ ಆಲ್ಮೋಸ್ಟ್ ನಾನು ದೂರದಿಂದನೇ ತೋರಿಸ್ತೀನಿ, ಹತ್ರ ಹೋಗೋಕ್ಕಾಗಲ್ಲ, ಅಷ್ಟೊಂದು ರಶ್ ಇದೆ. ನೋಡೋಣ ಯಾವ್ಯಾವ ಗಾಡಿ ಕಾಣಿಸ್ತದೆ, ಅದು ಟ್ರೈ ಮಾಡ್ತೀನಿ ನಾನೆಲ್ಲ ಕವರ್ ಮಾಡೋದಕ್ಕೆ. ಫ್ರೆಂಡ್ಸ್, ಇಲ್ಲಿ ಮುಂದೆ ಕಾಣಿಸ್ತಾ ಗಾಡಿ ನೋಡು, ಶ್ರೀಶೈಲಂ ಆದೋನಿ, ಶ್ರೀಶೈಲ ಜಾತ್ರಾ ಸ್ಪೆಷಲ್ ಗಾಡಿ ಅದು. ವಾಯ ಬಂದ್ಬಿಟ್ಟು ಡೋರ್ನಾಳು, ಆತ್ಮಕೂರು, ನಂದಿಕೊಟ್ಟೂರು, ಕರ್ನೂಲು ಗಾಡಿ ನೋಡಿ. ಶ್ರೀಶೈಲಂ ಆದೋನಿ, ಡೋರ್ನಾಳ್, ನಂದಿಕೊಟ್ಟೂರು, ಆತ್ಮಕೂರು, ಕರ್ನೂಲು, ಆದೋನಿ ಡಿಪೋ ಗಾಡಿ ನೋಡಿ. ಮುಂದೆ ಇರೋದು ಎಂಟು ಐವತ್ತು ಟೈಮ್, ಈ ಟೈಮಲ್ಲಿ ಇರ್ತದೆ. ಫ್ರೆಂಡ್ಸ್, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಶ್ರೀಶೈಲಂ ಮಂತ್ರಾಲಯ ಗಾಡಿ ನೋಡಿ ಇದು. ಶ್ರೀಶೈಲಂ ಮಂತ್ರಾಲಯ ವಯಾ ಶ್ರೀಶೈಲಂ, ಡೋರ್ನಾಳ್, ನಂದಿಕೊಟ್ಟೂರು, ಆತ್ಮಕೂರು, ಕರ್ನೂಲು, ಎಮ್ಮಿಗನೂರು, ಮಂತ್ರಾಲಯ, ಎಮ್ಮಿಗನೂರು ಡಿಪೋ ಗಾಡಿ ನೋಡಿ ಇದು. ಶ್ರೀಶೈಲಂ ಮಂತ್ರಾಲಯಂ. ನಮ್ಮಲ್ಲಿ ಸ ಕರ್ನಾಟಕದಲ್ಲಿ ಬಿಟ್ಟು ಶ್ರೀಶೈಲ ಮಂತ್ರಾಲಯ ಅಂತೀವಿ, ಆಂಧ್ರದಾಗ ಶ್ರೀಶೈಲಂ ಮಂತ್ರಾಲಯಂ. ನೋಡಿ ಎಮ್ಮಿಗನೂರು ಡಿಪೋ ಗಾಡಿ ನೋಡಿ. ಅದಾಗಿ ಈ ಕಡೆ ಇಲ್ಲಾಗ ಕಾಣಿಸ್ತಾ ಬಂದ್ಬಿಟ್ಟು ಇದು ಸೂಪರ್ ಲಕ್ಸರಿ ಗಾಡಿ ಬಂದ್ಬಿಟ್ಟು ಶ್ರೀಶೈಲಂ ವಿಜಯವಾಡ. ಇದನ್ನು ಶ್ರೀಶೈಲಂ ವಿಜಯವಾಡ ಜಗ್ಗಯ್ಯಪೇಟ ನೋಡಿ ಕಾಣಿಸ್ತಾರೆ. ಜಗ್ಗಯ್ಯಪೇಟ ಡಿಪೋ ಗಾಡಿನೇ ಇದು. ಇಲ್ಲಿ ಇದು ವಯ ನಿಮ್ಗೆ ಬೋರ್ಡ್ ಎಲ್ಲ ತೋರಿಸಿ ನೋಡಿ. ಶ್ರೀಶೈಲಂ ವಿಜಯವಾಡ ಜಗ್ಗಯ್ಯಪೇಟೆ, ವಯ ಬಂದ್ಬಿಟ್ಟು ಡೋರ್ನಾಳ್, ವಿನುಕೊಂಡ, ಗುಂಟೂರು ಕಾಣಿಸ್ತಾ ಇರೋದು. ಜಗ್ಗಯ್ಯ ಡಿಪೋ ಗಾಡಿ, ಸೆಮಿ ಸೂಪರ್ ಲಕ್ಸರಿ ಗಾಡಿ ಇದು. ಫುಲ್ಲು ಒಳಗಡೆ ಕಾಲಿಡಕ್ಕೆ ಸಂದೆ ಇಲ್ಲ, ಅಷ್ಟೊಂದು ಕ್ರೌಡು ನೋಡಿ ಅಲ್ಲೆಲ್ಲ ಒಳಗಡೆ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹೈದ್ರಾಬಾದ್ ಗಾಡಿ ಇದೆ, ತೆಲಂಗಾಣ ಗಾಡಿ ನೋಡಿ ಇದು. ಶ್ರೀಶೈಲಂ ಹೈದ್ರಾಬಾದ್ ಗಾಡಿ ಇಲ್ಲಿ ಮುಂದೆ ಕಾಣಿಸ್ತಾ ಇರೋದು. ವಯ ಬಂದ್ಬಿಟ್ಟು ನೋಡಿ ಇಲ್ಲಿ ಹೋಗ್ತಾರೆ ತುಂಬ ಸೂಪರ್ ಲಕ್ಸರಿ ಗಾಡಿ ಇದನ್ನು ನೋಡಿ. ಅದನ್ನು ವಿಜಯವಾಡ ಡಿಪೋ ಗಾಡಿ ನೋಡಿ ಹೋಗ್ತಾ ಇರೋದು. ವಿಜಯವಾಡ ಡಿಪೋ ಗಾಡಿ ಎಷ್ಟು ಗಾಡಿ ಬರ್ತಾ ಇದ್ದಾವೆ, ಸಿಕ್ಕಾಪಟ್ಟೆ ಗಾಡಿ ವಿಜಯವಾಡ ಡಿಪೋ ಗಾಡಿ. ಇಲ್ಲಿಂದ ನಿಯರ್ ಅನ್ಕೊಂತೀನಿ ವಿಜಯವಾಡ, ಹಂಗಾಗಿ ಅಷ್ಟೊಂದು ಗಾಡಿ ಬರ್ತವೆ ನೋಡಿ. ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಆದೋನಿ ಡಿಪೋ ಗಾಡಿ ಇದನ್ನು. ಆದೋನಿ, ಕರ್ನೂಲ್, ಆತ್ಮಕೂರು, ನಂದಿಕೊಟ್ಟೂರು, ಡೋರ್ನಾಳ್, ಶ್ರೀಶೈಲಂ ಗಾಡಿ ನೋಡಿ ಜಸ್ಟ್ ಬಂದಿದೆ ಗಾಡಿ.
ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಶ್ರೀಶೈಲಂ ತೋರಿಸಿ ಎಮ್ಮಿಗನೂರು ಶ್ರೀಶೈಲಂ ಗಾಡಿ, ಎಮ್ಮಿಗನೂರು ಗಾಡಿ ಬಂದು ಸೆಮಿ ಸೂಪರ್ ಲಕ್ಸರಿ ಗಾಡಿ, ಎಮ್ಮಿಗನೂರು ಶ್ರೀಶೈಲಂ ಗಾಡಿ. ಇಲ್ಲ ನಿಂತು ಮುಂದೆ ಹೋಗ್ತಾರೆ, ಮುಂದೆ ಹೋದರೆ ಏನು ಹೇಳ್ಬೇಕಾದ್ರೆ. ಇಲ್ಲಿರೋ ಗಾಡಿ ಮಾಡಿ ಶ್ರೀಶೈಲಂ ಅದು ಗಾಡಿ. ಬೋರ್ಡ್ ಎಲ್ಲಿಂದ ಬಂತದ ವಾಯ ಬಂದ್ಬಿಟ್ಟು ನಲ್ಲೂರು, ವರಂಗಲ್ಲು, ಮಾರ್ಯಾಪುರಂ. ಇದು ಸೆಮಿ ಸೂಪರ್ ಲಕ್ಸರಿ ಗಾಡಿ ಅಂತ ಇದನ್ನು. ಫ್ರೆಂಡ್ಸ್ ನೋಡಿ, ಶ್ರೀಶೈಲ ಬಸ್ ಸ್ಟ್ಯಾಂಡು ಚಿಕ್ಕದು, ಒಂದು ಆರು ಏಳು ಗಾಡಿ ನಿಂತ್ಬಿಟ್ರೆ ಫುಲ್ಲು ಇದನ್ನೇ ಕ್ಲೋಸ್ ಆಗಿಬಿಡುತ್ತೆ. ಆದರೂ ಸಿಕ್ಕಾಪಟ್ಟೆ ಗಾಡಿಗಳು ಬಂದಿರಲ್ಲ. ಏನು ಮಾಡ್ತಾನೆ ಗಾಡಿಗಳು ಅಂದ್ರೆ ಇಲ್ಲೆಲ್ಲ ಸೈಡ್ ಹಾಕ್ತಾನೆ ಗಾಡಿಗಳು ಈ ಕಡೆ. ಬಟ್ ನಮ್ಮ ಕರ್ನಾಟಕ ಗಾಡಿಗಳು ಇಲ್ಲಿ ಮಾತ್ರ ಯಾವುದೂ ಇಲ್ಲ, ಎಲ್ಲ ಬಂದ್ಬಿಟ್ಟು ಆ ಕಡೆ ಹೇಮರೆಡ್ಡಿ ಮಲ್ಲಮ್ಮ ಗುಡಿಗೆ ಹೋಗೋ ಸೈಡಲ್ಲಿ ಪಾರ್ಕಿಂಗ್ ಕೊಟ್ಟಿದ್ದಾನೆ. ಒಂದೊಂದು ಡಿವಿಷನಿಗೆ ಒಂದೊಂದು ಪಾರ್ಕಿಂಗ್ ಅಂತೇಳಿ. ರಾಯಚೂರಿಗೆ ಬೇರೆ, ಬಿಜಾಪುರ್ಗೆ ಬೇರೆ, ಚಿಕ್ಕೋಡಿಗೆ ಬೇರೆ, ಕಲಬುರಗಿ, ಬಳ್ಳಾರಿ, ಈ ಥರ ಒಂದೊಂದು ಡಿವಿಷನಿಗೆ ಒಂದೊಂದು ಪಾರ್ಕಿಂಗ್ ಕೊಟ್ಟಿದ್ದಾನೆ. ನೋಡಿ, ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಹೈದ್ರಾಬಾದ್ ಗಾಡಿ ನೋಡಿ. Lingampalli, Berangodu, R C Puram, B H E L, Hyderabad board ಇರೋದು ಕಾಣಿಸ್ತಾ ಇದೆ ಹೈದ್ರಾಬಾದ್ ನಿಮ್ಗೆ. ತೆಲಂಗಾಣ ಗಾಡಿ ಪಕ್ಕದಲ್ಲಿರೋ ಗಾಡಿ ಬಂದ್ಬಿಟ್ಟು ಇದನ್ನು ತೆಲಂಗಾಣ ಗಾಡಿ. ಶ್ರೀಶೈಲಂ ಅಂತ ಮಾತ್ರ ಬೋರ್ಡ್ ಇದೆ, ಎಲ್ಲಿಂದ ಬಂದಿಲ್ಲ, ಹಿಂದೂ ಬೋರ್ಡೂ ಇಲ್ಲ. ಈ ಕಡೆ ನಮ್ಮ ಕರ್ನಾಟಕದ ಗಾಡಿ ಬೋರ್ಡ್ ಹಾಕಿದಂಗೆ ಹಾಕಲ್ಲ ಇವರು. ನೋಡಿ ಈ ಕಡೆ ನಿಂತಿದೆ ಗಾಡಿಗಳು ಎಲ್ಲ ಅಲ್ಲಿ ಪಾರ್ಕಿಂಗ್ ಸಾಕ ಜಾಗ ಸಾಕಾಗ್ತಲ್ಲ ಅಂತೇಳಿ ಆಲ್ಮೋಸ್ಟ್ ಗಾಡಿ ಇಲ್ಲಿ. ಆಮೇಲೆ ಇಲ್ಲಿ ನೋಡಿ, ನಿಮ್ಗೊಂದು ವಿಶೇಷ ಏನಪ್ಪ ಅಂದರೆ, ನಾರ್ಮಲ್ ಗಾಡಿಗಿಂತ ಬರೀ ಸೂಪರ್ ಲಕ್ಸರಿ ಗಾಡಿಗಳನ್ನೇ ಜಾಸ್ತಿ ಕಾಣಿಸ್ತಾವೆ ನೋಡಿ ಗಾಡಿ ಇಲ್ಲಿಗಳೆಲ್ಲ. ನೋಡಿ, ಇಲ್ಲಿರೋ ಬಂದ್ಬಿಟ್ಟು ಕದ್ರಿ, ಶ್ರೀಶೈಲಂ ಕದ್ರಿ, ವಯಾ ಶ್ರೀಶೈಲಂ, ನಂದಿ ಡೋರ್ನಾಳು, ನಂದಿಕಟೂರು, ಆತ್ಮಕೂರು, ನಂದ್ಯಾಲು, ಪುಲಿಯಂದುಲು, ಕದ್ರಿ. ಆಮೇಲೆ ಇಲ್ಲಿ ಬರ್ತಾ ಇರೋ ಗಾಡಿ ಬಂದ್ಬಿಟ್ಟು ಅದು ಸೆಮಿ ಸೂಪರ್ ಲಕ್ಸರಿ ಗಾಡಿ, ಶ್ರೀಶೈಲಂ ಅಂತ ಇದೆ. ನಂದ್ಯಾಲ, ನೆಲ್ಲೂರು, ನೆಲ್ಲೂರು ಶ್ರೀಶೈಲಂ ಗಾಡಿ ನೋಡಿ, ಸೆಮಿ ಸೂಪರ್ ಲಕ್ಸರಿ ಗಾಡಿ ನೆಲ್ಲೂರು ಶ್ರೀಶೈಲಂ ಗಾಡಿ. ನೋಡಿ, ಇಲ್ಲಿರೋ ಗಾಡಿ ಶ್ರೀಶೈಲಂ ಸ್ಪೆಷಲ್ ಅಂತ ವಿಜಯವಾಡ ಶ್ರೀಶೈಲಂ ಗಾಡಿ, ಸೆಮಿ ಸೂಪರ್ ಲಕ್ಸರಿ ಗಾಡಿ. ಎಷ್ಟು ಗಾಡಿ ಇದೆ ಸೆಮಿ ಸೂಪರ್ ವಿಜಯವಾಡ ಗಾಡಿ? ಒಂದು ಏಳು ಗಾಡಿ ಎಂಟು ಗಾಡಿ ನಾನು ಇವಾಗ ಸೆಮಿ ಸೂಪರ್ ಲಕ್ಸರಿ ಗಾಡಿ ವಿಜಯವಾಡ ಟು ಶ್ರೀಶೈಲಂ ಗಾಡಿ ನೋಡಿರೋದು. ಇಲ್ಲಿರೋದು ಅದನ್ನು ಇಲ್ಲೇ ಎರಡು ಗಾಡಿ ಇದೆ, ಅಲ್ಲೊಂದು ನಾಲ್ಕು ಗಾಡಿ ಇದೆ, ಆರು ಗಾಡಿ, ಮತ್ತು ಎರಡು ಗಾಡಿ ಮೂವ್ ಆದವು. ಸಿಕ್ಕಾಪಟ್ಟೆ ಗಾಡಿ ಇದೆ ನೋಡಿ. ಇದು ಬಂದ್ಬಿಟ್ಟು ತೆಲಂಗಾಣ ಗಾಡಿ, ಹೈದರಾಬಾದ್.
ಇದು ಎಸ್, ಇದು ಹೈದ್ರಾಬಾದ್ ಶ್ರೀಶೈಲಂ ಅಂತ ಬೋರ್ಡ್ ಇದೆ ಅಷ್ಟೇ. ಬಟ್ ಅವರು ಅಪೋಸಿಟ್ ಗಾಡಿ ಎಲ್ಲಿಂದ ಬಂದಿದೆ ಅಂತ ಇರಲ್ಲ. ಮೋಸ್ಟ್ಲಿ ಮೋಸ್ಟ್ಲಿ ಇದು ಶ್ರೀಶೈಲಂ ನೋಡಿ, ವಯ ದಿಂಡಿ. ಆಲ್ಮೋಸ್ಟ್ ಗಾಡಿಗಳಿಗೆಲ್ಲ ಬರೀ ಶ್ರೀಶೈಲಂ ಅಂತ ಮಾತ್ರ ಬೋರ್ಡ್ ಹಾಕಿರ್ತಾರೆ, ಎಲ್ಲಿಗೆ ಹೋಗುತ್ತೆ ಅಂತ ಗೊತ್ತಾಗಲ್ಲ. ಇಲ್ಲಿ ಇರೋ ಗಾಡಿ ಮುಂದಿನ ಅದೇ ಗಾಡಿ ಇದೆ ನೋಡಿ, ಇಲ್ಲ ಗಾಡಿ. ಈಗ ಆ ಕಡೆದು ವಿಜಯವಾಡ, ಅಪ್ಪೋ ವಿಜಯವಾಡ ಗಾಡಿ ಸೆಮಿ ಸೂಪರ್ಲೈಸರ್ ಗಾಡಿಗಳು ಸಿಕ್ಕಾಪಟ್ಟೆ ಗಾಡಿ ಬಂದಿದೆ. ಒಂದು ಎಂಟತ್ತು ಗಾಡಿ ಇವಾಗಲೇ ನಾವು ಅಲ್ಲಿ ಮಾರ್ನಿಂಗೇ ಇಷ್ಟು ಗಾಡಿ ನೋಡಿದ್ರೆ ಇನ್ನು ಸಂಜೆವರೆಗೆ ಎಷ್ಟು ಗಾಡಿ ಬಂದು ಹೋಗ್ತಾವೆ ಇಲ್ಲಿ ವಿಜಯವಾಡದ ಅಂತ. ಅಲ್ಲ, ನಾರ್ಮಲ್ ಗಾಡಿ ಓಕೆ, ನಾರ್ಮಲ್ ಗಾಡಿ ಬಿಟ್ಟರೆ ಸರಿ, ಎಲ್ಲ ಗಾಡಿ ಸೆಮಿ ಸೂಪರ್ಲೈಸರ್ ಗಾಡಿ ಅಂದರೆ ಎಲ್ಲಿ ಹೋಗ್ಬೇಕು ಜನಗಳು ನೋಡಿ. ಈ ಕಡೆ ಇರೋ ಕದ್ರಿ ಗಾಡಿ, ಅದ್ರ ಮುಂದೆ ಇರೋ ಗಾಡಿ ಒಂದು ಇಷ್ಟಿದೆ. ಅಲ್ಲಿ ನಮ್ಮ ಒಂದು ಗಾಡಿ ಮಾತ್ರ ಕರ್ನಾಟಕ ಗಾಡಿ ಕಾಣ್ತಾ ಇದೆ, ನೋಡೋಣ ಅದು ಯಾವ್ದು ಗಾಡಿ ಅಂತೇಳಿ. ಇಲ್ಲಿ ಒಂದು ಗಾಡಿ ಇದು ಕಾಣಿಸ್ತಾ ಇರೋದು ವಿಜಯವಾಡ ಶ್ರೀಶೈಲಂ ಗಾಡಿ ನೋಡಿ. ಇದನ್ನು ನೋಡಿ ಎಷ್ಟು ಗಾಡಿ ಅದು ನೀವೇ ಕೌಂಟ್ ಮಾಡಿ. ಒಂದು ಎಂಟರಿಂದ ಒಂಬತ್ತು ಗಾಡಿ ಸೆಮಿ ಸುಕ್ಲ ಸೂಪರ್ ಲಕ್ಸರಿ ಗಾಡಿನ ಅಷ್ಟು ಗಾಡಿಗಳು ಆಲ್ಮೋಸ್ಟು. ನಮ್ಮದು ಒಂದು ಕರ್ನಾಟಕ ಗಾಡಿ ಕಾಣಿಸ್ತಾ ಇದೆ ಇಲ್ಲಿ, ರನ್ನ ಎಕ್ಸ್ಪ್ರೆಸ್ ನೋಡಿ, ಜಾತ್ರಾ ವಿಶೇಷ ಗಾಡಿ ಅದು. ಮುಧೋಳ ಮುಧೋಳ ಡಿಪೋ ಅಂದ್ರೆ ಆಪರೇಟ್ ಆಗ್ತದೆ ನೋಡಿ. ಒಂದು ಗಾಡಿಗೆ ಕರ್ನಾಟಕ ಗಾಡಿ ನಮ್ಗೆ ಕಂಡಿರೋದು ಈ ಗಾಡಿ, ಮುಧೋಳ ಡಿಪೋ ಗಾಡಿ ನೋಡಿ. ನೋಡಿ ಫ್ರೆಂಡ್ಸ್, ಅಪರೂಪಕ್ಕೆ ಒಂದು ನಮ್ಮ ಕೆಂಪು ಸುಂದರಿ ಕಾಣ್ತಾ ಇದ್ದಾಳೆ. ಅಂದರೆ ಈ ಕಡೆ ಯಾವ ಗಾಡಿಗಳು ಬರಲ್ಲ, ಎಲ್ಲ ಗಾಡಿಗಳು ನಮ್ಮ ಅಲ್ಲಿ ಹೋಗ್ತಾ ಇದಾವೆ. ಹಂಗಾಗಿ ಇಲ್ಲಿ ಅಪರೂಪ ಒಂದು ಗಾಡಿ ರಾಣಿ ಚೆನ್ನಮ್ಮ ಅಂತ ಸ್ಟಿಕರಿಂಗ್ ಕಾಣಿಸ್ತಾ ಇದೆ. ಕವಿ ಚಕ್ರವರ್ತಿ ರನ್ನ ವೇಗದೂತ ಎಕ್ಸ್ಪ್ರೆಸ್ ಮುಧೋಳ ಡಿಪೋ ನೋಡಿ. ಇಲ್ಲಿಂದ ಶ್ರೀಶೈಲಂ ಟು ಮುಧೋಳ ಜಾತ್ರಾ ವಿಶೇಷ ಗಾಡಿ ಇದು. ಬಿ ಎಸ್ ಸಿಕ್ಸ್ ಗಾಡಿ, Ashok Leyland, K M S body build, front door ಗಾಡಿ ನೋಡಿ, ಮುಧೋಳ ಡಿಪೋ. ಇಲ್ಲಿ ಕಾಣಿಸ್ತಾ ಇರೋದು ಇದು ಶ್ರೀಶೈಲಂ ಗಾಡಿ, ಶ್ರೀಶೈಲಂ ಟು ಹೈದ್ರಾಬಾದ್ ಗಾಡಿ, ತೆಲಂಗಾಣ. ತೆಲಂಗಾಣದ ಗಾಡಿಗಳು ಏನು ಎಷ್ಟು ಗಾಡಿ ಬಂದವು ಆಲ್ಮೋಸ್ಟು ಎಲ್ಲ ವಯ ಹೈದ್ರಾಬಾದಿಂದ ಇದೆ ನೋಡಿ. ಇಲ್ಲೊಂದು ಎರಡು ಗಾಡಿ ನಮ್ಮ ಕೆ ಎಸ್ ಆರ್ ಸಿ ಗಾಡಿ ಕಾಣಿಸ್ತಾ ಇದಾವೆ. ಜಮಖಂಡಿ ಡಿಪೋ ನೋಡಿ, ಇದನ್ನು ಬಿ ಎಸ್ ಸಿಕ್ಸ್ ಗಾಡಿ, K M S body build, Ashok Leyland ಗಾಡಿ, ಜಮಖಂಡಿ ಟು ಶ್ರೀಶೈಲ್ ಜಾತ್ರಾ ವಿಶೇಷ ಗಾಡಿ ಜಮಖಂಡಿ. ಪಕ್ಕದಲ್ಲಿ ಇನ್ನೊಂದು ಗಾಡಿ ಇದೆ, ಅದು ಜಮಖಂಡಿ ಡಿಪೋ, ಟಾಟಾ ಗಾಡಿ ಕಣ ಕಾಣಿಸ್ತದೆ. ಎಸ್, ಟಾಟಾ ಗಾಡಿ ನೋಡಿ, ಅದು ಜಮಖಂಡಿ ಶ್ರೀಶೈಲಂ ಗಾಡಿ. ಜಮ್ ಎಷ್ಟು ಬಂದಿರೋ ಗಾಡಿ ಬಂದ್ಬಿಟ್ಟು ಇದು ಬಂದ್ಬಿಟ್ಟು ದಾವಣಗೆರೆ ಶ್ರೀಶೈಲಂ ಗಾಡಿ ನೋಡಿ. ಇದು ನೈಟ್ ಸರ್ವಿಸ್ ಗಾಡಿ, ದಾವಣಗೆರೆ ನೈಟ್ ಬಿಡುತ್ತೆ. ದಾವಣಗೆರೆ, ಹರಿಹರ, ಹರಪನಹಳ್ಳಿ, ಹಗರಿಬೊಮ್ಮನಹಳ್ಳಿ, ಹೊಸಪೇಟೆ, ಬಳ್ಳಾರಿ, ಆದೋನಿ, ಗುಂತಕಲ್, ಗುತ್ತಿ, ಶ್ರೀಶೈಲಂ ನೋಡಿ. ದಾವಣಗೆರೆ ಫಸ್ಟ್ ಡಿಪೋ ಗಾಡಿ ಇದು. ದಾವಣಗೆರೆ ನೈಟ್ ಸ ನೈಟ್ ಸರ್ವಿಸ್ ಗಾಡಿ. ಒಂದು ನೈಟ್ ಸರ್ವಿಸ್ ಇದೆ, ಒಂದು ಡೇ ಸರ್ವಿಸ್ ಇದೆ. ಡೇ ಸರ್ವಿಸ್ ಗಾಡಿ ಆಲ್ರೆಡಿ ಹೋಗಿದೆ. I Max body build ಗಾಡಿ, ದಾವಣಗೆರೆ ಕರ್ನೂಲ್ ಶ್ರೀಶೈಲ ಗಾಡಿ ನೋಡಿ. ಹಿಂದೆ ಕಾಣಿಸೋ ಬೋರ್ಡ್ ಇರೋದು ಜಸ್ಟ್ ಈಗ ಪಾಸ್ ಆಗ್ತಾರೆ ಗಾಡಿ. ಈ ಒಂದು ಇಲ್ಲಿ ಹಾಲ್ಟಿಂಗ್ ಆಗಿ ಮತ್ತೆ ನೈಟ್ ಬಿಡುತ್ತೆ ಗಾಡಿ. ಒಂದು ಆಲ್ರೆಡಿ ಅರ್ಲಿ ಮಾರ್ನಿಂಗ್ ಗಾಡಿ ಮೂವ್ ಆಗಿದೆ. ಮೂರನೇ ಒಂದು ಮಾರ್ನಿಂಗ್ ಒಂದು ಸೆವೆನ್ ಓ ಕ್ಲಾಕ್ ಗಾಡಿ ಹೋಗುತ್ತೆ ನೋಡಿ ಆ ಗಾಡಿ. ಇವಾಗ ಶ್ರೀಶೈಲಂ ಬಸ್ ಸ್ಟ್ಯಾಂಡಲ್ಲಿ ಪ್ರೆಸೆಂಟ್ ಬಂದಿರೋ ಗಾಡಿಗೆ ಅದು ಒಂದು ನಮ್ಮ ಕರ್ನಾಟಕ ಗಾಡಿ ಅಂದರೆ ಒಂದು ಶ್ರೀಶೈಲ ದಾವಣಗೆರೆ ಶ್ರೀಶೈಲಂ ಬರುತ್ತೆ. ಇನ್ನೊಂದು K S R T C Airavata sleeper coach ಗಾಡಿ ಬರೋದು ಬರುತ್ತೆ. ಐರಾವತ ಅಲ್ಲ, sorry, non A C sleeper coach ಗಾಡಿ. ಅದು ಬಿಟ್ಟರೆ ನಮ್ಮ ಲಿಂಗಸೂರು ಕ ಶ್ರೀಶೈಲ ಒಂದು ಬರುತ್ತೆ. ಆಮೇಲೆ ಬಿಜಾಪುರ ಶ್ರೀಶೈಲಂ ಒಂದು ಬರುತ್ತೆ, ಸಿನ್ನೂರು ಶ್ರೀಶೈಲಂ ಒಂದು ಬರುತ್ತೆ, ಬಳ್ಳಾರಿ ಶ್ರೀಶೈಲಂ ಒಂದು ಬರುತ್ತೆ. ಆಲ್ಮೋಸ್ಟ್ ಗಾಡಿಗಳು ನಮ್ಮ ಕಲಬುರಗಿಯಿಂದ ಒಂದು ಒಂದು ಗಾಡಿ ಬರುತ್ತೆ, ಆಳಂದದಿಂದ ಒಂದು ಗಾಡಿ ಬರುತ್ತೆ, ಬಾಲ್ಕಿಯಿಂದ ಒಂದು ಗಾಡಿ ಬರುತ್ತೆ. ಇಷ್ಟೇ ನೋಡಿ ಇಲ್ಲಿ ನಮ್ಮ ಕರ್ನಾಟಕ ಗಾಡಿಗಳು ಶ್ರೀಶೈಲಂ ಬರೋದು ನಾರ್ಮಲಾಗಿ.
ಅದು.
ಅಷ್ಟು ನೋಡಿ ಇಲ್ಲಿರೋ ಗಾಡಿ ಬಂದ್ಬಿಟ್ಟು ಅಮಲಾಪುರಂ ಶ್ರೀಶೈಲ ಗಾಡಿ ನೋಡಿ ಇದು. ವಿಜಯವಾಡ ಗುಂಟೂರು ವಯ ಅಮಲಾಪುರಂ ಶ್ರೀಶೈಲ ಗಾಡಿ. ಇದು ಈಗ ಸೂಪರ್ ಲಕ್ಸರಿ ಗಾಡಿ ನೋಡಿ. ಆಲ್ಮೋಸ್ಟ್ ಗಾಡಿಗಳೆಲ್ಲ ಸೂಪರ್ ಲಕ್ಸರಿ ಗಾಡಿನೇ ಶ್ರೀಶೈಲಕ್ಕೆ ಬರೋದು ಇಲ್ಲೆಲ್ಲ ನೋಡಿ. ಹಿಂದೆ ಇರೋ ಗಾಡಿ ಬಂದ್ಬಿಟ್ಟು ಟಿ ಎಸ್ ಆರ್ ಗಾಡಿ, K S R T C Mehboob Nagar ನೋಡಿ. ಮಹಬೂಬ್ ನಗರ್ ಶ್ರೀಶೈಲಂ ವಯಾ ಮಯಾಪುರಂ ಅಚ್ಚಂಪೇಟೆ ನೋಡಿ. ಹಿಂದೆ ಇರೋದು ನಮ್ಮ ಕರ್ನಾಟಕ ಗಾಡಿ ಕಾಣಿಸ್ತಾ ಇದೆ. ಓಂ ನಮಃ ಶಿವಾಯ್ K S R T C non A C sleeper coach ಗಾಡಿ, ಬೆಂಗಳೂರು ಕರ್ನೂಲ್ ಶ್ರೀಶೈಲ ಗಾಡಿ ನೋಡಿ. ಇಲ್ಲಿರೋ ಗಾಡಿ ನೋಡಿ, Bengaluru Kurnool Srisailam non A C sleeper coach, Bengaluru first ಡಿಪೋದಿಂದ operate ಆಗುತ್ತೆ ನೋಡಿ ಗಾಡಿ. ನೋಡಿ ಫ್ರೆಂಡ್ಸ್, ಇದು ಬಂದ್ಬಿಟ್ಟು ನಮ್ಮ ಕರ್ನಾಟಕದಿಂದ ಇದು ಒಂದೇ ಗಾಡಿ sleeper coach, non A C sleeper coach ಗಾಡಿ. ಇದು ಬಿಟ್ಟರೆ ಬೇರೆ ಯಾವ ಗಾಡಿನೂ ಇಲ್ಲ. ನಾರ್ಮಲ್ ಗಾಡಿ ಇದೆ ಒಂದು ನಾಲ್ಕು, ಅವು ಬಿಟ್ಟರೆ ಇದು ಒಂದೇ ಗಾಡಿ ನೋಡಿ, ಸ್ಲೀಪರ್ ಕೋಚ್ ಗಾಡಿ.